ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪ್ರಾತಸ್ಮರಣೀಯರಾದ ಎಲ್ಲ ಪೂಜ್ಯರಲ್ಲಿ, ಅವಧೂತರಲ್ಲಿ, ಶರಣರಲ್ಲಿ, ಸಂತರಲ್ಲಿ, ಸತ್ಪುರುಷರಲ್ಲಿ, ತಂದೆ ತಾಯಿಯ ಸ್ವರೂಪರಾದ ತಮ್ಮೆಲ್ಲರ ಪಾದಾರವಿಂದಗಳಿಗೆ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಇವತ್ತಿನ ದಿವಸ ಸದ್ಗುರು ಶ್ರೀ ಸಿದ್ಧಾರೂಢ ಮಹಾಸ್ವಾಮಿಗಳ ಚರಿತಾಮೃತದ ಇಪ್ಪತ್ತಾರನೆಯ ಅಧ್ಯಾಯವನ್ನು ನಾವು ತಿಳಿದುಕೊಳ್ಳೋಣ. ಸದ್ಗುರು ಸಿದ್ಧಾರೂಢರು ಬಾಲ್ಯದಿಂದ ಸಂಪೂರ್ಣ ಜ್ಞಾನವನ್ನು ತಿಳಿದುಕೊಂಡು ಲೋಕ ಕಲ್ಯಾಣಾರ್ಥವಾಗಿ ಎಲ್ಲ ಕಡೆ ಸಂಚಾರ ಮಾಡಿ ಅಪಾರ ಪಾಂಡಿತ್ಯವನ್ನು ಸಂಗ್ರಹಿಸಿ ಶಾಂತ ಮೂರ್ತಿಗಳಾಗಿ ದಯಾಸಾಗರನಾಗಿ ಹುಬ್ಬಳ್ಳಿಯೊಳಗೆ ಬಂದು ನೆಲೆಸಿದ್ರು. ಈಗಿರುವಂತಹ ಹಳೆ ಹುಬ್ಬಳ್ಳಿಯೊಳಗೆ ಸಿದ್ಧಾರೂಢರ ಮಠ ಬಹಳ ವೈಭೋಗದಿಂದ ಅದನ್ನೆಲ್ಲ ನಾವು ಕಣ್ಣು ತುಂಬಿಕೊಳ್ತಾ ಇದ್ದೀವಿ ಅಂತಂದರೆ, ಆಗಿನ ಕಾಲಕ್ಕೆ ಸಿದ್ಧಾರೂಢರು ಅಲ್ಲಿ ಮಾಡಿದಂತಹ ಶಕ್ತಿಯುಕ್ತಿಗಳ ಫಲವಾಗಿ ಸಿದ್ಧಾರೂಢರು ಆಗಿನ ಸಂದರ್ಭದೊಳಗೆ ಮಠದೊಳಗೆ ಕುಂತಿದ್ರು. ಬಹಳ ಚಿಕ್ಕ ಮಠ ಇತ್ತು ಅವಾಗ. ಮಠದೊಳಗೆ ಕುಂತಾಗ ಧ್ಯಾನಾಸಕ್ತರಾಗಿ ಕುಳಿತಿದ್ರು. ಒಂದು ಆರು ಜನ ಕುಡಿದ ಅಮಲಿನೊಳಗೆ ಅವ್ರ ಕಡೆ ಬರ್ಲಿಕ್ಕೆ ಹತ್ತಿದ್ರು. ಪಾನಮತ್ತರಾಗಿ ಬಂದಂತಹ ಅವರು ಅನ್ಯ ಕೋಮಿನ ಜನ ಇದ್ರು. ಸಿದ್ಧಾರೂಢರು ಹುಬ್ಬಳ್ಳಿಯೊಳಗೆ ಬಂದು ಬಹಳಷ್ಟು ಪವಾಡಗಳನ್ನು ಮಾಡ್ಯಾರ. ಜನರು ಅವರ ಹಿಂಬಾಲ ಬಿದ್ದಾರೆ. ಅಂತ ಅದು ಏನು ಐತಿ ಇವನ ಕಡೆ ನೋಡಬೇಕು ಅಂತ ಹೇಳಿ ಅವ್ರ ವಿಚಾರ. ಇವರನ್ನ ಆದಷ್ಟು ಬೇಗ ಆ ಹುಬ್ಬಳ್ಳಿಯಿಂದ ಓಡಿಸ್ಬೇಕು ನಾವು ಅನ್ನುವಂಥ ವಿಚಾರ.
ಆ ಆರು ಜನ ಪಾನಮತ್ತರಾಗಿ ಏನು ಬಂದಿದ್ರಲ್ಲ, ಸಿದ್ಧಾರೂಢರ ಹತ್ತಿರ ಸುಳಿದಾಡ್ಕೊಂತ ಬಂದು ತೂರ್ಯಾಡ್ಕೊಂತ ಬಂದು ಅವರಲ್ಲಿ ಒಬ್ಬ ಅವ ಏನ್ ಮಾಡಿದ್ದ ಅಂತಂದ್ರೆ ಅವರನ್ನ ಕಟ್ಟೆಯ ಮೇಲಿಂದ ದೂಡಿಬಿಟ್ಟ. ಸಿದ್ಧಾರೂಢರು ನೋಡ್ರಿ ಧ್ಯಾನಾಸಕ್ತರಾಗಿ ಕುಂತಿದ್ರು, ಕಟ್ಟೆಯ ಮೇಲಿಂದ ದಪ್ಪ ಅಂತೇಳಿ ಕೆಳಗೆ ಬಿದ್ರು. ಕೆಳಗೆ ಬಿದ್ರು. ಆ ಕಡೆ ಈ ಕಡೆ ನೋಡ್ತಾರ, ಇವ್ರು ಆರು ಜನ ಸುತ್ತುವರಿದ ನಿಂತು ಬಿಟ್ರು. ಅವರು ಏನೂ ಆಗೇ ಇಲ್ಲ ಅನ್ನುವಂತಹ ರೀತಿಯಲ್ಲಿ ಮತ್ತೆ ಎದ್ದು ಕಟ್ಟೆ ಮೇಲೆ ಕುಂತ್ಕೊಂಡ್ರು. ಕುಂತ್ಕೊಂಡ್ರು. ಇವರು ಆರು ಜನ ಮಾತಾಡ್ಲಿಕತ್ರು, ಏನೋ ನೀನು ಎಲ್ಲಿಂದಲೋ ಬಂದು ನಮ್ಮ ಹುಬ್ಬಳ್ಳಿಯೊಳಗೆ ನಿಂತು ಎಲ್ಲ ಜನರ ತಲೆ ಕೆಡಿಸ್ಲಾಕತ್ತಿ, ನಿನ್ನನ್ನ ನಾವು ಸುಮ್ಮ ಬಿಡುವುದಿಲ್ಲ ಅಂತ ಹೇಳಿ ಮಾತಾಡ್ಲಿಕತ್ರು. ಇದನ್ನ ಕೇಳಿಸ್ಕೊಂಡ್ರು ಸಿದ್ಧಾರೂಢರು ಕೂಡ ಏನು ಅವರಿಗೆ ಒಂದು ಬಿರು ಮಾತಾಡ್ಲಿಲ್ಲ, ಒಂದು ಕೆಟ್ಟ ದೃಷ್ಟಿಯಿಂದ ನೋಡ್ಲಿಲ್ಲ. ಮುಖದೊಳಗೆ ಮಂದಸ್ಮಿತರಾಗಿ ಸಿದ್ಧಾರೂಢರು ಅವರನ್ನ ನೋಡ್ಲಿಕತ್ರು. ನಮನೇನು ಹಂಗ ನಕ್ಕೊತ್ತ ನೋಡ್ತೀವೋ ಅಂತ ಹೇಳಿ ಸಿದ್ಧಾರೂಢರನ್ನ ಕೆಳಗೆ ಜಗ್ಗಿ ನುಗ್ಗಿಸ್ಬಿಟ್ಟ ಮತ್ತೊಬ್ಬ. ನುಗ್ಗಿಸಿದ ನಂತರ ಆರು ಜನರಲ್ಲಿ ಒಂದಿಬ್ಬರು ಜನ ಅವರ ಕಾಲ್ ಮ್ಯಾಗ ತಮ್ಮ ಕಾಲುಗಳನ್ನಿಟ್ಟು ಒತ್ತಿ ಹಿಡಿದ್ರು. ಅವರ ಎದಿ ಮ್ಯಾಗ ಒಬ್ಬ ಕಾಲಿಟ್ಟ, ಅವರ ನೊಸಲಿನ ಮೇಲೆ ಒಬ್ಬ ಕಾಲಿಟ್ಟ. ಇಷ್ಟೆಲ್ಲ ಇದ್ರೂ ಕೂಡ ನನಗೆ ಯಾಕೆ ಹಿಂಗ ಮಾಡ್ಲಿಕ್ಕತ್ತೀರಪ್ಪ ಅಂತ ಹೇಳಿ ಸಿದ್ಧಾರೂಢರ ಒಂದು ಮಾತನ್ಲಿಲ್ಲ ನೋಡ್ರಿ. ಎಷ್ಟು ಸಹನಾಮೂರ್ತಿ ಆಗಿರ್ಬೇಕು ಗುರು, ಎಷ್ಟು ಸಹನಾಮೂರ್ತಿ ಆಗಿರ್ಬೇಕು. ಇಂತಹ ಸಹನಾಮೂರ್ತಿಗೆ ಈ ಆರು ಜನ ಕಷ್ಟವನ್ನ ಕೊಡ್ತಿದ್ರು. ಒದಲಿಕ್ಕೆ ಶುರು ಮಾಡ್ರು. ಒಬ್ಬ ಕುತ್ತಿಗೆ ಮ್ಯಾಗ ಕಾಲಿಟ್ಟು ನಿನ್ನ ತುಳದ ಕೊಲತೀನಿ ಅನ್ಲಿಕ್ಕತ್ತ. ಇಷ್ಟೆಲ್ಲ ನಡೀತಾ ಇದ್ರ ಆ ನೋವು ಸಿದ್ಧಾರೂಢರಿಗೆ ಆದರೂ ಕೂಡ ಯಾವುದನ್ನ ಗುರು ತನ್ನ ಮುಖದೊಳಗೆ ಅದನ್ನ ಕಾಣಿಸುವಂಗ ಮಾಡ್ಲಿಲ್ಲ, ಬಿಂಬಿಸ್ಲಿಲ್ಲ. ಮುಖದೊಳಗೆ ಮಂದಸ್ಮಿತ ಹಂಗ ಇತ್ತು ನೋಡ್ರಿ. ಎಲ್ಲ ಜೋರು ಒದಿಲಿಕ್ಕೆ ಶುರು ಮಾಡಿದ್ರು. ಸಿದ್ಧಾರೂಢರು ಅಂದ್ರು, ನಿಮಗೆ ಎಷ್ಟು ಸಾಧ್ಯ ಐತಿ ಅಷ್ಟು ಈ ಒಳ್ಳೆ ಸತ್ಕಾರ್ಯವನ್ನ ಮಾಡಾಕತ್ತೀರಿ, ಮಾಡ್ರಿ ಅಂದ್ರ ಅವರು. ಯಾಕೆ ಹಂಗಂದ್ರು ಅಂತಂದ್ರೆ, ತಿಳಿದು ತಪ್ಪು ಮಾಡೋರು ಸಾಕಷ್ಟು ಜನ ಇದ್ದಾರೆ, ನೀವು ತಿಳಿಯದೆ ತಪ್ಪು ಮಾಡ್ಲಿಕ್ಕತ್ತೀರಿ, ಮಾಡ್ರಿ, ಇದು ನನಗೆ ಒಳ್ಳೇದೇ ಆಗಬೇಕಾಗಿತ್ತು, ನನಗಾಗ್ಲಿಕ್ಕತ್ತದ ಅಂತ ಹೇಳಿ ಅವರು.
ಆ ಆರು ಜನ ಏನಿದ್ರು ಅವರೆಲ್ಲ ಉದಿತ್ ಮುಂದೆ ಮಾತಾಡ್ಲಿಕ್ಕತ್ತಿದ್ರು, ನಿನ್ನಿಂದ ಹುಬ್ಬಳ್ಳಿ ಎಲ್ಲ ಹಾಳಾಗ್ಲಿಕ್ಕತ್ತು, ನೀನ್ ಎಲ್ಲಿಂದಲೋ ಬಂದು ಇಲ್ಯಾಕೆ ನಿಂತಿದ್ದೀನಿ, ನಿನ್ನ ಹಿಂಗ ಬಿಟ್ರ ಇನ್ನೂ ಏನೇನು ಮಾಡಿ ಎಲ್ಲ ಹುಬ್ಬಳ್ಳಿ ಹಾಳು ಮಾಡ್ತಿ ಅಂದ್ರು. ಆ ಶರಣ ಹಂಗೆ ಮಾಡ್ಲಿಕ್ಕೆ ಸಾಧ್ಯದ ಏನು? ಯಾಕೆ ಅರಿಯದೆ ಜನ ಹಿಂಗೆ ತಪ್ಪು ಮಾಡ್ತಿದ್ರು ಏನೋ? ಅರಿಯದೆ ತಪ್ಪು ಮಾಡುವವರು ಒಂದ್ ಕಡೆ ಇರ್ಲಿ, ತಿಳಿದು ತಿಳಿದು ತಪ್ಪು ಮಾಡೋರು ಅದಾರಲ್ರಿ ಇನ್ನ ಶರಣರ ಮ್ಯಾಗ ಪರೀಕ್ಷೆ ತಗೊಳ್ಳೋರು, ತಿಳಿದು ತಿಳಿದು ಮಾಡೋರು ಅದಾರ. ಅವ್ರ ಹಂಗ ಮಾಡೋ ಸಂದರ್ಭದೊಳಗೆ ಸಿದ್ಧಾರೂಢರಂದ್ರು, ನೋಡ್ರಪ್ಪ, ಜನಕ್ಕ ಇದು ವಿಚಾರ ಗೊತ್ತಾಯ್ತಂದ್ರ ನಿಮ್ಮನ್ನು ಸುಮ್ಮನೆ ಬಿಡುದಿಲ್ರಪ್ಪ, ನಿಮಗೆ ತೊಂದರೆ ಆಗ್ತೈತಿ. ಸಾಯಂಕಾಲ ಆಗತ್ತ ಬಂತು, ಮಠಕ್ಕ ಇನ್ನ ಮಂದಿ ಬರ್ತಾರ, ನಿಮ್ಮನ್ನೆಲ್ಲ ನೋಡಿದ್ರಂದ್ರ ಅವ್ರು ಮತ್ತೊಂದು ಏನೋ ನಿಮಗ ತೊಂದರೆ ಮಾಡಿಗಿಡ್ಯಾರ, ನೀವು ಹೋಗ್ರೀಗ, ಮತ್ತ ನಾಳೆ ಇದೇ ಟೈಮಕ್ಕೆ ಬಂದು ನಿಮಗೆ ಎಷ್ಟು ಸಾಧ್ಯ ಐತಿ ನಿಮಗೆ ಸಂತೃಪ್ತಿ ಆಗುವಂಗ ನೀವು ನನ್ನ ಶಿಕ್ಷಿಸ್ರಪ್ಪ ಅಂತ ಹೇಳಂದ್ರು. ಆ ಕುಡದ ಅಮಲಿನೊಳಗಿರುವಂತಹ ಜನಕ್ಕೆ ಎಲ್ಲಿ ಅರ್ಥ ಆಗ್ಬೇಕಿದೆಲ್ಲ, ಎಲ್ಲಿ ಅರ್ಥ ಆಗ್ಬೇಕು? ಒಬ್ಬ ಶರಣ ಈ ರೀತಿ ಹೇಳಲಿಕತ್ತಾನಂದ್ರ ಈ ಮಾತಿನೊಳಗ ಕರುಣೆಯ ಸಾಗರ ಉಕ್ಕಿ ಬರ್ತೈತಿ. ಅಂತದ್ರೊಳಗ ಅಂತ ದುಷ್ಟರಿಗೆ ಇದು ಅರ್ಥ ಆಗ್ಲಿಲ್ಲಲ್ರಿ, ಅಂತ ದುಷ್ಟರಿಗೆ ಇದು ಅರ್ಥ ಆಗ್ಲಿಲ್ಲ. ಒಬ್ಬ ದೊಡ್ಡ ಕಲ್ಲು ತಗೊಂಡ, ನಿನ್ನ ನಾವು ಕೊಂದ ಹೋಗ್ತೀವಿ, ಹಂಗ ಹೆಂಗ ಬಿಟ್ಟು ಹೋಗ್ತೀವಿ ನಾವು, ನಾಳೆ ಬರೋ ಪ್ರಶ್ನೆನೇ ಇಲ್ಲ, ಇವತ್ತ ನಿನಗೆ ಏನು ಮಾಡ್ಬೇಕಲ್ಲ ಎಲ್ಲ ಮಾಡೇ ಹೋಕ್ಕಿವು, ನಿನ್ನ ಮಣ್ಣ ಕೊಟ್ಟೆ ಹೋಕ್ಕಿವು ಅನ್ನಕತ್ರು. ದೊಡ್ಡದೊಂದು ಕಲ್ಲು ತಗೊಂಡು ಬಂದ. ಇನ್ನೇನು ಸಿದ್ಧಾರೂಢರ ಮುಖದ ಮ್ಯಾಗ ಕಲ್ಲು ಎಸಿಬೇಕಾಗಿತ್ತು, ಕಲ್ಲು ಎಸಿಬೇಕಾಗಿತ್ತು. ಎಲ್ಲಾರು ಅಲ್ಲೇ ಇರುವಂತ ಪಕ್ಕದಾಗಿರುವಂತ ಒಂದೊಂದು ಕಲ್ಲು ತಗೊಂಡ್ರು. ಮತ್ತ ಎಲ್ಲರೂ ಒಂದೊಂದು ಕಲ್ಲು ಒಗದ ಸಿದ್ಧಾರೂಢರನ್ನ ಕೊಲ್ಲಬೇಕಂತ ವಿಚಾರ ಮಾಡಿದ್ರಲ್ರಿ. ಎಂತಹ ದುಷ್ಟ ಜನ ಇತ್ತು, ಎಷ್ಟ ದುಷ್ಟ ದುಷ್ಟ ಜನ ಇತ್ತು ನೋಡ್ರಿ. ಸಿದ್ಧಾರೂಢರಿಗೆ ಕಲ್ಲು ತಗೊಂಡ್ ಇನ್ನೇನು ಒಗಿಬೇಕಾಗಿತ್ತು. ಜನರ ಮಠಕ್ಕೆ ಏನು ಬರೋರು ಇದ್ರಲ್ಲ, ಅಂತ ಜನರು ಏನು ಬರಾಕತ್ತಿದ್ರು, ಅವರ ಮಾತಿನ ಸಪ್ಪಳ ಆ ಆರು ಜನರಿಗೆ ಗೊತ್ತಾಯ್ತು. ಓ, ಯಾರೋ ಜನರು ಬರಾಕತ್ತಾರ, ಬಿಡ್ರು ಬಿಡ್ರು ಅಂತ ಹೇಳಿ ಅಲ್ಲಿರುವಂತ ಕಲ್ಲುಗಳನ್ನೆಲ್ಲ ಅಲ್ಲೇ ಒಗೆದು ಸ್ವಲ್ಪ ಮರೆಯಾಗಿ ನಿಂತ್ರು. ಸಿದ್ಧಾರೂಢರು ನೋಡ್ರಿ, ಮೈಯೆಲ್ಲ ಜಾಡ್ಸ್ಕೊಂಡ್ರು, ನನಗೇನೋ ಆಗೇ ಇಲ್ಲ, ನನಗೇನೇನೋ ಆಗಿಲ್ಲ ಅನ್ನೋ ಹಂಗ ಅದೇ ಮತ್ತು ಕಟ್ಟೆಯ ಮೇಲೆ ಕುಂತು ಧ್ಯಾನಾಸಕ್ತರಾಗಿ ಕುಂತ್ರು.
ಇಲ್ಲಿ ಏನು ಘಟನೆ ನಡೆದೇ ಇಲ್ಲ ಅನ್ನುವ ರೀತಿ. ಎಂತಹ ಒಳ್ಳೆ ವ್ಯಕ್ತಿ ಇರ್ಬೇಕ್ರಿ ಆ ಮನುಷ್ಯ, ಎಂತಹ ಒಳ್ಳೆ ವ್ಯಕ್ತಿ ಇರ್ಬೇಕು. ಒಳ್ಳೆ ತನಕ ಕಾಲಿಲ್ಲ ಅಂತ ಹೇಳಿ ಅಂತಾರಲ್ಲ, ಇದು ಇದು ನೋಡೇ ಅಂದಿರ್ಬೇಕು ಏನೋ ಅವರು, ಒಳ್ಳೆ ಜನರಿಗೆ ಕಾಲಿಲ್ಲ ಅಂತ ಹೇಳಿ. ಈ ಜನ ಏನು ಬಂತು, ಬಂದು ಸಿದ್ಧಾರೂಢರ ಮುಂದೆ ಕೈ ಮುಕ್ಕೊಂಡು ನಿಂತು, ಅಪ್ಪ ಮಹಾಪುರುಷನೇ, ಸದ್ಗುರುವೇ, ನಾವು ಕಾಳಿಕಾದೇವಿಯ ಉತ್ಸವ ಮಾಡ್ಲಿಕ್ಕತ್ತೀವಿ, ತೇರು ಬಂದು ನಿಂತು ಬಿಟ್ಟೈತಿ, ಮುಂದಕ್ಕೆ ಚಲಿಸುವಾತು, ಕೇವಲ ಐದಾರು ಜನ ಎಳೆದ್ರೆ ಎಳೆಯುವಂತ ತೇರದು, ಸಾಕಷ್ಟು ಜನ ಜಗ್ಲಿಕತ್ತೀವಿ, ತೇರು ಬರ್ಲಿಕ್ಕೆ ತಯಾರಿಲ್ಲ, ಯಾಕೆ ಯಪ್ಪ ನೀವೊಂದ್ ಸ್ವಲ್ಪ ಬಂದು ಅದನ್ನ ಗಮನಿಸಬೇಕು ತಂದೆ ಅಂತ ಹೇಳಿ ಆ ಜನ ಬೇಡ್ಕೊಲಿಕ್ಕಿತ್ತು. ಅದ್ರೊಳಗ ಒಬ್ಬ ಮಹಾ ವ್ಯಕ್ತಿ ಇದ್ದ, ಹಿರಿಯ ವ್ಯಕ್ತಿ. ಅವ್ರೇನಂದ್ರು, ಇದೆಲ್ಲ ಆ ಕಾಳಿಕಾದೇವಿಯ ಲೀಲೆ, ಸಿದ್ಧಾರೂಢರ ಅಮೃತ ಹತ್ಸ ಹಸ್ತದಿಂದನೇ ಅದು ಚಲಿಸಬೇಕನ್ನುವಂತ ಇಚ್ಛೆ ಆಗಿರಬೇಕು, ಅದಕ್ಕೆ ಹಂಗ ನಿಂತ್ಕೊಂಡೈತಿ, ಅಪ್ಪಾರ ಬಂದ್ರ ಅದು ಚಲಿಸ್ತೈತಿ ನೋಡ್ರಪ್ಪ ಅಂತ ಹೇಳಿ ಒಬ್ರು ಯಾರೋ ಹಿರಿಯರು ಅಂದ್ರು. ಅವಾಗ ಇವರೆಲ್ಲರೂ, ತಂದೆ ನೀನು ಬರಲೇಬೇಕು, ಇಲ್ಲಿಲ್ಲ ಅಂದ್ರೆ ಉತ್ಸವ ಮುಂದೆ ಹೋಗೋದಿಲ್ಲ, ಅಲ್ಲೇ ನಿಂತು ಬಿಟ್ಟೈತಿ, ನೀ ಬಾ ತಂದೆ ಅಂತ ಹೇಳಿ ಕರಿಲಿಕ್ಕೆ ಶುರು ಮಾಡಿದ್ರು. ಅವಾಗ ಪಕ್ಕದೊಳಗೆ ನಿಂತಿತ್ ನೋಡ್ರಿ, ಮರೆಯಾಗಿ ನಿಂತಿತ್ತು ಆರು ಜನ. ಅವ್ರ ಆರು ಜನ ಮಾತಾಡೋರು, ಇದು ಎಂತ ದುಷ್ಟ ಜನ ಐತಿದು, ಇಷ್ಟು ಒದ್ರೂ ಒದಸ್ಕೊಂಡ್ ಬಿದ್ದಾನಿವ, ಇವನ್ ಹತ್ತಿಗೆ ಏನೈತಂತ ಹೇಳಿ ಈ ಜನ ಇವನ್ ಬೆನ್ ಹತ್ಯಾರ, ಏನ್ ಕಂಡಾರ ಇವನ್ ಹತ್ತಿಕ, ಏನ್ ಕಂಡ ಜನ ಇವನ್ ಬೆನ್ ಹತ್ಯಾರಪ್ಪ, ಎಂತ ಮೂರ್ಖ ಜನ ಅಂಥೇಳಿ ಇವ್ರು ಮಾತಾಡೋರು, ಪಾನ ಮತ್ರ ಆಗಿದ್ದವ್ರು. ಅವಾಗ ಸಿದ್ಧಾರೂಢರು ನೋಡ್ರಿ ಜನರನ್ನು ಉದ್ದೇಶಿಸಿ ಅಂದ್ರು, ನನ್ನ ಕೈಲಿ ಈ ಕಾರ್ಯ ಆಗಬೇಕು ಅಂತ ಹೇಳಿ ತಾಯಿ ಇಚ್ಛೆ ಇತ್ತಂದ್ರ ನಾನು ಒಲ್ಲೆ ಅನ್ನೋದಿಲ್ಲಪ್ಪ, ನಡೀರಿ ಏನಾಗೈತಿ ನೋಡೋನು ಅಂತ ಹೇಳಿ ಸಿದ್ಧಾರೂಢರು ಎದ್ದು ಆ ಜನರ ಜೊತೆ ಹೊಂಟ್ರು. ಜನರ ಜೊತೆ ಅವ್ರು ಹೊಂಟಾಗ ಇವ್ರೇನ್ ಆರು ಜನ ಇದ್ರಲ್ರಿ, ಈ ಆರು ಜನ ಇವ ಹೋಗಿ ಅಲ್ಲಿ ಏನು ಮಾಡ್ತಾನೆ, ಎಷ್ಟು ಜನ ಜಗ್ಗರು ಹೋಗಲಾರದಂತಹ ತೇರ ರಥ ಇವೇನ್ ಹೋಗಿ ಮಾಡಾವದನ ನೋಡೋನು ನಡ್ರಿ ಅಂತ ಹೇಳಿ ಅವರು ಹಿಂದಿಂದ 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 ಸಾವಕಾಶವಾಗಿ ಸಿದ್ಧಾರೂಢರು ಹಿಂದೆ ಹೊಂಟ್ರು. ಸಿದ್ಧಾರೂಢರು ಹಿಂದೆ ಹೊಂಟಾಗ ಸಿದ್ಧಾರೂಢರು ಮುಂದೆ ಹೋಗಿದ್ರು ಜನರ ಹತ್ತಿರ.
ಅವಾಗ ಜನರಿದ್ದವ್ರು ಏನ್ ಮಾಡಿದ್ರು, ಸಿದ್ಧಾರೂಢರನ್ನ ಒಂದು ಕಟ್ಟಿ ಮೇಲೆ ಕುಳಿಸಿದ್ರು. ಹಳೆ ಹುಬ್ಬಳ್ಳಿ ಒಳಗೆ ಒಂದು ಕಟ್ಟಿ ಮೇಲೆ ಕುಣಿಸಿದ್ರು. ಯಪ್ಪ ನೋಡು ಎಷ್ಟು ತೇರ್ ಜಗ್ಗಾಕತ್ತೀವು, ಹೋಗವಾತ್ ನೋಡ್ಯಪ್ಪ ಅಂಥೇಳಿ ಎಲ್ಲ ಜನ ಅಲ್ಲೇನು ಮತ್ತ ತೇರ್ ನೋಡ್ಲಿಕ್ಕೆ ನಿಂತಿತ್ತಲ್ಲ, ಎಲ್ಲ ಜನ ತಮ್ಮ ಶಕ್ತಿ ಮೀರಿ ಆ ತೇರು ಎಳ್ಯಾಕತ್ರು. ಎಷ್ಟು ಎಳೆದ್ರು ಆ ತೇರ್ ಬರವತ್ತು. ಏನು ಗಾಲಿಗೇನು ತಟ್ಟಿಲ್ಲ, ಏನಿಲ್ಲ, ಅಡ್ಡ ಕಲ್ಲು ಬಂದಿಲ್ಲ, ಏನೇನೇನೇನೂ ಇಲ್ಲ. ಆ ಬೇರೆ ಕಡೆದಿಂದ ಬಂದು ಸುಲಭವಾಗಿ ಬಂದು ನಿಂತದ, ಆದ್ರೆ ಇಲ್ಲಿಂದ ಅದು ಹೋಗ್ಲಿಕ್ಕೆ ತಯಾರಿಲ್ಲ. ಮೇಲೆ ಕಾಳಿಕಾದೇವಿ ರಾರಾಜಿಸ್ತಾ ಇದ್ದಾಳೆ, ತೇರಿನೊಳಗೆ ಕಾಳಿಕಾದೇವಿ ರಾರಾಜಿಸ್ತಾ ಇದ್ದಾಳೆ. ರಥವನ್ನ ಹೂವಿನಿಂದ ಅಲಂಕಾರ ಮಾಡ್ಯಾರ, ಎರಡೂ ಕಡೆ ದೀಪವನ್ನ ಹಚ್ಚಿಟ್ಟಾರ, ಮಂಗಳ ವಾದ್ಯಗಳ ಮೊಳಗ್ತಾ ಇದ್ದಾವ. ಎಲ್ಲ ಮುತ್ತೈದೆಯರು ಆರತಿಯನ್ನ ತೆಗೆದುಕೊಂಡು ಸಾಲುಗಟ್ಟಿ ನಿಂತಾರ. ಕೆಲವೊಂದಿಷ್ಟು ಜನ ತಲೆ ಮೇಲೆ ಕುಂಭವನ್ನ ಹೊತ್ತುಕೊಂಡು ನಿಂತಾರ. ನಿಂತವ್ರು ನಿತ್ತೇ ಬಿಟ್ಟಾರ, ಇವರು ಎಳ್ದ ಎಳಿತಾರ ಎಳ್ದ ಎಳಿತಾರ, ಬರ್ಲಿಕ್ಕೆ ತಯಾರಿಲ್ಲ. ಅವಾಗ ಒಬ್ರು ಹಿರಿಯರು ಅಲ್ಲಿದ್ದವ್ರು ಬಂದ್ರು, ಏನ್ರು ಹುಚ್ಚಪ್ಪಗಳ್ರ, ಸಿದ್ಧಾರೂಢರನ್ನ ಅಲ್ಲಿ ಕುಂಡಿಸಿ ಇಲ್ಲಿ ಅವ್ರ ಮುಂದೆ ತೋರಿಸ್ರ ಹೆಂಗ ಸಾಧ್ಯ ಐತದು, ಹೆಂಗ ಸಾಧ್ಯ ಐತಿ? ನನಗೊಂದು ಸ್ವಪ್ನ ಆಗಿತ್ತು, ನನಗೆ ನಿನ್ನೆ ಒಂದು ಸ್ವಪ್ನ ಆಗಿತ್ತು. ಈ ವಿಚಾರವನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ಬೇಕು ಅನ್ಕೊಂಡಿದ್ದೆ, ಆದ್ರ ಸ್ವಪ್ನ ಕೇವಲ ಸ್ವಪ್ನ ಅಂತ ಹೇಳಿ ಮರ್ತು ಬಿಟ್ಟಿದ್ದೆ. ಏನಾಯ್ತು ಗೊತ್ತೇನ? ಆ ಸ್ವಪ್ನದೊಳಗೆ ಆ ಕಾಳಿಕಾದೇವಿಯನ್ನ ಕೂಡಿಸಿರುವಂತಹ ತೇರು ಇಲ್ಲೇ ಬಂದ ನಿಲ್ತೈತಿ. ಆ ನಿಂತ ತೇರಿನೊಳಗ ಕಾಳಿಕಾದೇವಿಯ ಮೂರ್ತಿ ಏನ ಮೇಲದ, ಆ ಕೆಳಗಿನ ಭಾಗದೊಳಗ ಸಿದ್ಧಾರೂಢರನ್ನ ಕುಂಡಿಸಿ ನೀವು ತೇರು ಎಳೆದ್ರ ತೇರು ಮುಂದೆ ಹೋಗುತ್ತೈತಿ ಅಂತ ಹೇಳಿ ನನಗೆ ಸ್ವಪ್ನ ಆಗಿತ್ತು, ಕನಸು ಬಿದ್ದಿತ್ತು. ಆ ಕನಸ ಈಡೇರ್ತೈತೋ ಇಲ್ಲೋ ಅಂತ ಹೇಳಿ ನಾನು ಅನ್ಕೊಂಡಿದ್ದೆ. ಇದೇನು ಆಗುದಿಲ್ಲ, ಹಂಗ ನಿಲ್ಲೋದಿಲ್ಲ ಅನ್ಕೊಂಡಿದ್ದೆ. ಆದ್ರ ಸ್ವಪ್ನ ನಿಜ ಆಯ್ತಲ್ರಿಪ್ಪ. ತೇರ್ ಇಲ್ಲೇ ಬಂದು ನಿಂತೈತಿ. ಸಿದ್ಧಾರೂಢರು ಬಂದ ಕೂಡೋತಕ ತೇರ್ ಮುಂದೆ ಹೋಗುದಲ್ರಪ್ಪ ಅಂತ ಹೇಳಿ ಹೇಳ್ರಿ. ಅವಾಗ ಜನ ಆ ಕಡೆ ಈ ಕಡೆ ನೋಡಾಕತ್ರು, ಇದು ನಿಜವೋ ಸುಳ್ಳು, ಹೆಂಗ ನಂಬಲಿಕ್ಕೆ ಸಾಧ್ಯದ ಇದನ್ನ, ಹೆಂಗ ನಂಬಲಿಕ್ಕೆ ಸಾಧ್ಯದ? ಸ್ವಪ್ನಗಳೆಲ್ಲ ನಿಜ ಆಗ್ಲಿಕ್ಕಂತ ಆಗ್ತಾವಂತ ಏನ್ ಗ್ಯಾರಂಟಿ ರೀ? ಸ್ವಪ್ನಗಳೆಲ್ಲ ನಿಜ ಆಗ್ತಾವಂತ ಏನ್ ಗ್ಯಾರಂಟಿ?
ಆ ಕೆಲವೊಂದಿಷ್ಟು ಜನ ಏನ್ ಮಾಡೋದು, ಹೆಂಗ್ ಮಾಡೋದಿನ್ನ, ಕೂಡ್ಸೋದೋ ಬ್ಯಾಡೋ ಕೂಡ್ಸೋದೋ ಬ್ಯಾಡೋ ಹಿಂಗ ವಿಚಾರ ಎಲ್ಲ ತಿಳಿದಂತ ಹಿರಿಯರು ಏನಂದ್ರು, ಸ್ವಪ್ನಗಳಂದ್ರ ಸಿದ್ಧಾರೂಢರ ಸ್ವಪ್ನ ಕಾಳಿಕಾದೇವಿಯ ಸ್ವಪ್ನ ಆಗ್ಯದ, ತಾಯಿ ಚಾಮುಂಡೇಶ್ವರಿ ಸ್ವಪ್ನ ಆಗಿದೆ. ಸ್ವಪ್ನಗಳ ಸುಳ್ಳು ಅಂತ ಹೇಳಿ ಅಲ್ಲಗಳಿಬ್ಯಾಡ್ರಿ, ಕರ್ಕೊಂಡು ಬರ್ರಿ ಸಿದ್ಧಾರೂಢರನ್ನ ಕಟ್ಟಿ ಮ್ಯಾಗ ಹಾಕೊಂಡು ಸೇರಿ ಅಂದಾಗ ಎಲ್ಲ ಹಿರಿಯರು ಹೋಗಿ, ಯಪ್ಪ ಬಾಯಪ್ಪ, ನೀ ಕುಂತ್ರನ ತೇರ ಮುಂದೆ ಹೋಗುತ್ತೈತಿ ಅಂತ ಹೇಳಿ ಸ್ವಪ್ನ ಆಗೈತಿ ಬಾಯಪ್ಪ, ಬಾಯಪ್ಪ ಕೊಂಡು ಬಾಯಪ್ಪ. ಅವಾಗ ಇಲ್ಲಿ ದುಷ್ಟರು ಏನಿದ್ರು ನೋಡ್ರಿ ಆರು ಜನ, ಅವ್ರಂದ್ರು ಎಂಥ ಹುಚ್ಚು ಜನ ಇದು, ಎಂಥ ಹುಚ್ಚು ಜನ. ಕಾಳಿಕಾದೇವಿಯ ರಥೋತ್ಸವ ಹೊಂಟೈತಿ, ಅದ್ರೊಳಗೆ ಸಿದ್ಧಾರೂಢರನ್ನ ಕುಂಡಿಸ್ತಾರಂತ, ಎಂಥ ಹುಚ್ಚು ಜನ ನೋಡ್ರಿ ಇದು. ಗಾಲಿಗೆ ಸರಿಯಾಗಿ ಆ ಕೀಲುಗಳ ಚೆಕ್ ಮಾಡ್ಕೊಂಡು ಬರ್ಬೇಕಾಗಿತ್ತು, ಗಾಲಿಯೊಳಗೆ ಏನಾರ ಕಸರು ಸಿಕ್ಕೈತೆ ಚೆಕ್ ಮಾಡ್ಕೊಂಡು ಬರ್ಬೇಕಾಗಿತ್ತು. ಅದನ್ನ ಬಿಟ್ಟ ಇಲ್ಲಿ ಬಂದ ನಿಂತೈತಿ, ಇವ್ರ ಕುಂತ್ರ ಹೋತೈತಿ ಅಂತ ಹೇಳಿ ಹೇಳ್ತಾರಲ್ಲ, ಇವ್ರ ಹಂತಿಗೆ ಏನೈತೆ ಅಂತ ಶಕ್ತಿ? ತಾನ್ ತಾನ ಹೋಗ್ಲಿಕ್ಕೆ ಹೆಂಗೈತಿ ಅದು ಶಕ್ತಿ? ಅಷ್ಟು ಒದ್ದಾಗ ಬಡ್ಸೊಂಡಾಗ ಕಲ್ಲು ಎತ್ತಿ ಅವ್ರ ಮ್ಯಾಗ ನಾವು ಸಾಯ್ಸಾಕ್ ಹೋದಾಗನ ಸುಮ್ಮ ಕುಂತಾವವ, ಇನ್ನು ಇಲ್ಲಿ ಬಂದು ಏನ್ ಮಾಡ್ತಾನವ ಅಂಥೇಳಿ ದುಷ್ಟ ಜನ ಮಾತಾಡ್ಲಿಕ್ಕತ್ತಾರ, ದುಷ್ಟ ಜನ ಮಾತಾಡ್ಲಿಕ್ಕತ್ತಾರ. ಸಿದ್ಧಾರೂಢರು ನೋಡ್ರಿ, ಎತ್ಕೊಂಡವ್ರ ಕೂಸು, ಎತ್ಕೊಂಡವ್ರ ಕೂಸು. ಯಾರ ಕೈ ಹಿಡಿದು ಕರ್ಕೊಂಡು ಹೋಗ್ತಾರಲ್ಲ ಅವ್ರ ಹಿಂದ ಹಂಗ ಹೋಗಿಬಿಡವ್ರು. ಯಾರ ಬಡದ್ರ ಬಳಸ್ಕೋರ ಅವರು, ನಿಂದಿಸ್ರ ನಿಂದಿಸ ನಿಂದಿಸಿಕೊಳ್ಳೋರು, ಪ್ರೀತಿಯಿಂದ ಒಂದು ತುತ್ತು ಊಟ ಮಾಡಿಸ್ರ ಮಗುವಿನಂತೆ ಊಟ ಮಾಡೋರು. ಎಂತಹ ವ್ಯಕ್ತಿ ಹುಟ್ಟಿ ಹೋದ ನಾಡಿನೊಳಗೆ, ಎಂತಹ ವ್ಯಕ್ತಿ ಹುಟ್ಟಿ ಹೋದ. ನಾವೆಲ್ಲ ಅವ್ರನ್ನ ಕಾಣೋದಾಗ್ಲಿಲ್ಲಲ್ರಿ, ನಾವೆಂಥ ಪಾಪಿಷ್ಟ್ರ ನೋಡ್ರಿ. ಅಂತಹ ಮಹಾಪುರುಷರನ್ನ ನಾವು ನಮ್ಮ ಕಣ್ಣಿನಿಂದ ನೋಡೋದಾಗ್ಲಿಲ್ಲ, ಅವರ ಪಾದ ಮುಟ್ಟಿ ಸ್ಪರ್ಶಿಸುವಂತಹ ಭಾಗ್ಯ ನಮಗಾಗ್ಲಿಲ್ಲ. ನಾವೆಂಥ ಪಾಪಿಷ್ಟ್ರ ಇರಬೇಕು. ಎಲ್ಲವೂ ವಿಧಿಲಿಖಿತ ನೋಡ್ರಿ, ಎಲ್ಲವೂ ವಿಧಿಲಿಖಿತ. ಸಿದ್ಧಾರೂಢರು ಬಂದ್ರು, ಸಿದ್ಧಾರೂಢರನ್ನ ಆ ತೇರಿನೊಳಗೆ ಕುಂಡಿಸ್ರು. ಮ್ಯಾಗ ತಾಯಿ ಕಾಳಿಕಾ ದೇವಿ, ಕೆಳಗಡೆ ಸಿದ್ಧಾರೂಢರು. ಏನು ರಥದ ಸೌಂದರ್ಯ, ಏನು ರಥದ ಸೌಂದರ್ಯ! ಅದ್ಭುತವಾಗಿ ವಿಶ್ವಕರ್ಮರು ರಥ ನಿರ್ಮಿಸಿದ್ರು. ಏನು ಅದ್ಭುತ ಅದು! ಆ ಅದ್ಭುತವಾದ ರಥದೊಳಗ ಸೂರ್ಯಕಾಂತಿಯ ತೇಜಸ್ಸಿನಂತೆ ಸಿದ್ಧಾರೂಢರದಾರ. ಮ್ಯಾಗ ಸಾಕ್ಷಾತ್ ಶ್ರೀ ಕಾಳಿಕಾದೇವಿ ಇದ್ದಾಳ, ಸಾಕ್ಷಾತ್ ಶ್ರೀ ಕಾಳಿಕಾದೇವಿ. ಏನೇನು ಎಳಿಬೇಕ್ರಿ ಅಲ್ಲಿ? ಯಾರು ಏನು ನೂರಾರು ಜನ ಎಳಿಬೇಕೇನು? ಕೇವಲ ಒಂದಿಬ್ರು ಮೂರು ಜನ ಇದ್ರು ಎಳಿರಪ್ಪ ನೋಡೋಣ, ಸದ್ಘ ಸದ್ದ ಸಿದ್ಧಾರೂಢರ ಪಾದಾರವಿಂದಗಳಿಗೆ ನಮಸ್ಕಾರ ಮಾಡ್ಕೊಂತ ಎಳೀರಪ್ಪ, ಸಿದ್ಧಾರೂಢರಿಗೆ ಜಯವಾಗಲಿ, ತಾಯಿ ಕಾಳಿಕಾಗೆ ಜಯವಾಗಲಿ ಅಂತ ಹೇಳಿ ಜಯಘೋಷವನ್ನ ಕೂಗ್ಲಿಕ್ಕೆ ಶುರು ಮಾಡ್ರು. ಜಯಘೋಷವನ್ನ ಕೂಗ್ಲಿಕ್ಕೆ ಶುರು ಮಾಡ್ರು.
ಆರತಿಯನ್ನ ಮುತ್ತೈದೆಯರು ಬೆಳಗ್ತಾ ಇದ್ದಾರೆ. ಹೂವುಗಳಿಂದ ಅಲಂಕಾರವಾದಂತಹ ಆ ತೇರು ಸಿದ್ಧಾರೂಢರಿಗೆ ಪುಷ್ಪವನ್ನ ಹಾಕ್ತಾ ಇದ್ದಾರೆ. ತಾಯಿ ಕಾಳಿಕಾಗೆ ಪುಷ್ಪವನ್ನ ಹಾಕ್ತಿದ್ದಾರೆ. ತೇರು ಎಷ್ಟು ಸರಾಗವಾಗಿ ಹೊರಟಿತಲ್ರಿ, ಎಷ್ಟು ಸರಾಗವಾಗಿ ಹೊರಟಿತು, ಎಷ್ಟು ಅದ್ಭುತವಾಗಿ ತೇರು ಹೋಗ್ಲಿಕ್ಕಿತ್ತು. ತೇರು ಚಲಿಸಿ ತನ್ನ ಪಥವನ್ನ ಎಲ್ಲಿ ಮುಗಿಸ್ಬೇಕಾಗಿತ್ತು ಅಲ್ಲಿ ಹೋಗಿ ಸರಾಗವಾಗಿ ಹೋಗಿ ಮುಟ್ಟಿತಲ್ರಿ, ಸರಾಗವಾಗಿ ಹೋಗಿ ಮುಟ್ಟಿತಲ್ಲ. ನೂರಾರು ಜನ ಎಳೆದ್ರು, ನುಗ್ಗಿಸಿದ್ರು, ಎಲ್ಲ ಚೆಕ್ ಮಾಡಿದ್ರು, ಎಲ್ಲ ಸರಿ ಇದ್ರು, ತೇರು ಚಲಿಸ್ತಾ ಇಲ್ಲಾಗಿತ್ತು. ನಮ್ಮ ಅಪ್ಪ ಸಿದ್ಧಾರೂಢ ಹೋಗಿ ಕುಂತ ತೇರು ಸರಾಗವಾಗಿ ಚಲಿಸಿ ತನ್ನ ಗುರಿ ಮುಟ್ಟಿತು. ಎಂತಹ ಆ ಘಟನೆಗಳೆಲ್ಲ ನಡೆದಾವ್ ನೋಡ್ರಿ ಆಗಿನ ಸಂದರ್ಭದೊಳಗ. ಇದನ್ನ ಇಂಥ ಘಟನೆ ನಡೆದಾವ ಅಂತ ಹೇಳಿ ಕೆಲವೊಂದಿಷ್ಟು ಜನರಿಗೆ ಹೇಳಿದ್ರೆ, ಏ ಹಂಗ್ಯಾಂಗ ಸಾಧ್ಯ ಐತಿ ಅದು ಅಂಥೇಳಿ ಒಳ್ಳೆ ಪ್ರಶ್ನೆ ಕೇಳೋರಿದ್ದಾರೆ. ಅದು ಅದು ಅವರು ಅವ್ರದ್ದು ವಿಚಾರ. ಆದ್ರೆ ಇದೆಲ್ಲ ನಡೆದೈತಲ್ಲ, ಇದೆಲ್ಲ ನಡೆದೈತಲ್ಲ. ಬಲ್ಲಮಣಿ ಬಲ್ಲ ಬೆಲ್ಲದ ರುಚಿಯ ಅಧ್ಯಾತ್ಮಕ್ಕಿರುವಂತಹ ಶಕ್ತಿ ಯಾವಂಗ ಗೊತ್ತೈತೋ ಅದು ಅವಂಕೆ ಗೊತ್ತು. ಗುರು ಕೈ ಹಿಡ್ದವ ಎಂದೂ ಕೆಟ್ಟಿಲ್ಲ, ಗುರು ಕೈ ಹಿಡ್ದವ ಎಂದೂ ಕೆಟ್ಟಿಲ್ಲ. ಆ ಸಿದ್ಧಾರೂಢರು ಅದನ್ನೆಲ್ಲ ಕಾರ್ಯ ಮುಗಿಸಿ ಮಠದ ಹತ್ತಿಗೆ ಬಂದು ಕುಂತರು. ಇವ್ರ ಆರು ಜನ ಇನ್ನ ಹಿಂಬಾಲಕರು ಹಂಗೇ ಇದ್ರು, ಇವರು ಹಂಗ ಇದ್ರು. ಮಠಕ್ಕೆ ಬಂದು ಕುಂತ್ರು, ಮತ್ತ ಕಟ್ಟಿ ಮ್ಯಾಗ ಕುಂತ್ರು. ಮಠದೊಳಗೆ ಯಾರೊಬ್ರು ಇಲ್ಲ, ಕತ್ತಲ ಆವರಿಸ್ಬಿಡ್ತು. ಮಠದೊಳಗೆ ಯಾರೊಬ್ರು ಇಲ್ಲ. ಅವಾಗ ಸಿದ್ಧಾರೂಢರು ನೋಡ್ರು, ಸಿದ್ಧಾರೂಢರು ನೋಡ್ರಿ ಆ ಕಡೆ ಎಲ್ಲ ಇವ್ರ ಆರು ಜನ ಕಾಣಿಸ್ರು. ಬರ್ರಿಪಾ ಯಪ್ಪ, ಬರ್ರಿ ಬರ್ರಿ ಬರ್ರಿ, ಇದೇಗ ನೀವು ತಗೊಂಡು ಹೋದಂತ ಕಲ್ಲುಗಳೆಲ್ಲ ಅಲ್ಲೇ ಬಿದ್ದಾವ, ಅದರಿಂದ ನನಗೆ ಶಿಕ್ಷಿಸ್ರಪ್ಪ ಯಪ್ಪ ಅಂಥೇಳಿ ಇವರ ಕೇಳಕತ್ತಾರಲ್ರಿ. ಎಂತಹ ಗುರು ನೋಡ್ರಿ, ಇವರ ಕೇಳಲಿಕತ್ತಾರ. ಇನ್ನೂ ಏನು ಶಿಕ್ಷಿಸೋದೈತ್ಲ, ಎಲ್ಲಾ ಶಿಕ್ಷೆ ಕೊಟ್ಟು ಹೋಗ್ರಿಪಾ, ಎಲ್ಲಾ ಶಿಕ್ಷೆ ಕೊಟ್ಟು ಹೋಗ್ರಿ. ಜನರಿಲ್ಲ ಈಗ, ಜನರು ಇಲ್ದಾಗ ನಿಮ್ಮ ಕಾರ್ಯ ಏನ್ ಮಾಡೋದೈತಿ ಎಲ್ಲ ಮಾಡಿ ಹೋಗ್ರಿ. ನೋಡ್ರಿ, ಕರದ ಬಡಿಸ್ಕೋಬೇಕಂದ್ರ ಇದು ನಮ್ಮಂತವ್ರಿಗೆ ಹೆಂಗ ಅದು ಆ ಸಹಿಸ್ಕೊಲಿಕ್ಕೆ ಸಾಧ್ಯದ? ಕರದ ಬಡಿಸ್ಕೊಳ್ಳೋದು, ಅದ್ರೊಳಗ ಕಲ್ಲು ಒಗದ ಅಲ್ಲೇ ಬಿದ್ದಾವಂತ ಅದನ್ನ ತೊಂದು ಒಗಿ ಅಂತ ಹೇಳಿ ಹೇಳಿಕತ್ತಾರ ನೋಡ್ರಿ. ಅದೆಂತ ಮಾತೃ ಹೃದಯ ಗುಣ ಸಿದ್ಧಾರೂಢರಿಗೆ. ಆ ಜನ ಆರು ಜನ ಏನ್ ನಿಂತಿತ್ತಲ್ಲ, ಮುಂದೆ ಬಂತು ಮುಂದೆ ಬಂತು. ಯಪ್ಪ ಮಹಾಪುರುಷನೇ, ಎಂತಹ ನಿಂದ ಮಾತೃ ಹೃದಯಪ್ಪ, ನಮ್ಮ ಕೈಲಿ ಇಟ್ಟ ಶಿಕ್ಷೆಯನ್ನ ತಿಂದಿ, ನಾವು ನಿನಗ ಒದ್ದಿವು, ಬಡದಿವು, ನಿನ್ನ ತುಳಿದಿವು, ನಿನ್ನ ನೊಸಲಿನ ಮ್ಯಾಗ ಕಾಲಿಟ್ಟಿವಲ್ಲಪ್ಪ. ನಿನಗೆ ಎಂತಹ ಶಾಪ ಕೊಡಾಕ ಸಾಧ್ಯ ಐತಿ ಅಂತ ಅದನ್ನ ನಮಗ ಕೊಟ್ಟು ಬಿಡು. ಇಲ್ಲೇ ಸುಟ್ಟ ಭಸ್ಮ ಆಗುವಂತಹ ಶಾಪ ನಿನಗ ಕೊಡಾಕ ಶಕ್ತಿ ಇತ್ತಂದ್ರ ಅದನ್ನೂ ನಮಗ ಕೊಟ್ಟು ಬಿಡಪ್ಪ ಯಪ್ಪ. ಅದಕ್ಕೂ ನಾವು ಯೋಗ್ಯರಲ್ಲ. ನಾವು ಇಂಥ ದೊಡ್ಡ ತಪ್ಪು ಮಾಡಿಬಿಟ್ಟಿವಲ್ಲ, ನಮಗ ಶಿಕ್ಷೆಯನ್ನ ಕೊಟ್ಟು ಬಿಡು ನೀನು ಅಂತ ಹೇಳಿ ಆರು ಜನ ಬೇಡ್ಲಿಕ್ಕತ್ರು. ಆರು ಜನ ಹಂಗ ಕೇಳ್ಕೋಬೇಕಾದ್ರೆ ಸಿದ್ಧಾರೂಢರಂದ್ರು, ನೀವೇನು ನಿಮ್ಮ ಮಾಡಿದ ತಪ್ಪನ್ನ ನೀವು ತಿಳ್ಕೊಂಡು ಬಿಟ್ರಲ್ಲ, ಇನ್ನು ನಾ ಏನ್ ನಿಮಗ ಕೊಡೋದು ಶಿಕ್ಷೆ ಅದ, ಇನ್ನು ನಾ ಏನ್ ನಿಮಗ್ ಕೊಡೋದು ಶಿಕ್ಷೆ ಅದ. ನಿಮ್ಮ ತಪ್ಪನ್ನ ನೀವು ತಿಳ್ಕೊಂಡು ಅರಿತು ನೀವು ಬಾಳಿದ್ರೆ ಇದೇ ನಿಮಗೆ ಶಿಕ್ಷೆ, ಇದೇ ನಿಮಗೆ ಶಿಕ್ಷಣ. ಒಳ್ಳೆಯವರಾಗಿ ಏನ್ ನೀವು ಬದುಕ್ತಾನಂತ ಹೇಳಿ ನೀವು ಇಚ್ಛೆ ಪಟ್ರಲ್ಲ, ಇದೇ ನಿಮಗೆ ಶಿಕ್ಷಣ. ಮತ್ತೇನ ನಾ ನಿಮಗೆ ಶಿಕ್ಷೆ ಮತ್ತು ಶಿಕ್ಷಣ ಕೊಡ್ಲಿಕ್ಕೆ ಸಾಧ್ಯದ? ಹಿಂಗ ಶರಣರು ಬಾಯಿಂದ ಶಿಕ್ಷೆ ಕೊಟ್ಟವರಲ್ಲ, ತಾವು ಜೀವಿಸಿ ತಮ್ಮನ್ನ ತಾವು ಶಿಕ್ಷಣದ ರೂಪದಲ್ಲಿ ಈ ಸಮಾಜಕ್ಕೆ ಅರ್ಪಿಸಿಕೊಂಡವರವರು. ಅವರ ಅವರ ನಡೆ ನುಡಿ ಹಾವ ಭಾವ ಏನಿತ್ತು ಅದೇ ಒಂದು ನಮಗೆ ಶಿಕ್ಷಣ, ಅದೇ ನಮಗೆ ಶಿಕ್ಷಣ. ಸಿದ್ಧಾರೂಢರು ಅದನ್ನೆಲ್ಲ ಅಂದ ನಂತರ ಇವರೆಲ್ಲ ಗಳ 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 ಅಳ್ಳಕ್ಕೆ ಶುರು ಮಾಡಿದ್ರು. ಯಪ್ಪ, ನೀ ನಮ್ಮ ಹುಬ್ಬಳ್ಳಿ ಒಳಗೆ ಬಂದದಿ, ನಮ್ಮ ಹುಬ್ಬಳ್ಳಿ ಒಳಗ ನೀನು ಬಂದದಿ, ನಿಮ್ಮಂತವ್ರ ನೋಡೋ ಭಾಗ್ಯ ನಮ್ಮ ಹುಬ್ಬಳ್ಳಿ ಜನಕ್ಕೆ ನೀನು ಮಾಡಿಕೊಟ್ಟೆಲ್ಲಪ್ಪ. ನಾವು ಸಾಯುವವರೆಗೂ ನಿನ್ನನ್ನ ಪೂಜಿಸ್ತಾ ಧ್ಯಾನಿಸ್ತಾ ಬರ್ತೀವಿ. ನಾವು ಮಾಡಿರೋದು ಬಹಳ ದೊಡ್ಡ ತಪ್ಪಾಯ್ತಲ್ಲ, ಬಹಳ ದೊಡ್ಡ ತಪ್ಪಾಯ್ತು ಅಂಥೇಳಿ ಗಳ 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 ಅಳ್ಳಿಕ್ ಶುರು ಮಾಡಿದ್ರು, ಅಳ್ಳಿಕ್ ಶುರು ಮಾಡಿದ್ರು. ಹೆಂಗ ಬದುಕ್ಯಾರ ನೋಡ್ರಿ ಸಿದ್ಧಾರೂಢರು, ಹೆಂಗ ಬದುಕ್ಯಾರ. ಇವ್ರಷ್ಟೇ ಅಂತಲ್ಲ, ಎಷ್ಟೋ ಶತಶತಮಾನಗಳಿಂದ ಶರಣರು, ಸಂತರು, ಅವಧೂತರು ಹಿಂಗ ಬಾಳೆ ಬದುಕ್ಯಾರ. ಇಂತಹ ಕಷ್ಟಗಳು ಎಲ್ಲ ಶರಣರಿಗೆ ಸತ್ಪುರುಷರಿಗೆ ಬಂದಾವ ಬಂದಾವ. ಆದ್ರ ವಿಧಿ ಆಟದೊಳಗೆ ಹೆಂಗೈತೋ ಹಂಗೇ ಆಗ್ಲಿ ಅಂತ ಹೇಳಿ ಎಲ್ಲ ಶರಣರು ಅದನ್ನ ಅನುಭವಿಸ್ಯಾರ ಅನುಭವಿಸ್ಯಾರ.
ಅನುಭವಿಸಿ ಸಮಾಜವನ್ನ ಉದ್ಧಾರ ಮಾಡಬೇಕು, ನಮ್ಮಂಥ ಪಾಮರರನ್ನ ಉದ್ಧಾರ ಮಾಡ್ಬೇಕಂತ ಹೇಳಿ ಕಂಕಣ ಕಟ್ಟಿ ಅವರೆಲ್ಲ ನಿಂತಾರಂದ್ರ ಅದೇನು ಸುಮ್ಮನೆ ಏನದು? ಪರಮಾತ್ಮ ರೀ, ಪರಮಾತ್ಮ. ಶ್ರೇಷ್ಠ ಆತ್ಮಗಳು ಭೂಮಿ ಮ್ಯಾಗ ಉದಯಿಸಿ ಎಂಥ ಎಂಥ ಸತ್ಕಾರ್ಯಗಳನ್ನ ಮಾಡ್ತಾವ ನೋಡ್ರಿ, ಎಂಥ ಎಂಥ ಸತ್ಕಾರ್ಯಗಳನ್ನ ಮಾಡ್ತಾವ. ನಾವು ನೀವು ಹುಟ್ಟಿದೆವು, ಏನು ಮಾಡಿದೀವು ನಾವು, ಏನು ಮಾಡಿದೀವು ನಾವು? ಒಂದು ಸಣ್ಣ ಕಷ್ಟ ಬತ್ತಂದ್ರೆ ನಮಗೆ ಸಹಿಸೋದಾಗುದಿಲ್ಲ. ಒಂದು ಸಣ್ಣ ಕಷ್ಟ ಬತ್ತಂದ್ರೆ ಸಹಿಸೋದಾಗುದಿಲ್ಲ. ಹೊಳ್ಳಿ ನಾವು ಜಗಳಕ್ಕೆ ನಿಲ್ತೇವೆ. ಯಾರು ಸಹನ ಮಾಡ್ಕೊಂತಾರ್ರಿ ಈಗಿನ ಕಲಿಯುಗದೊಳಗೆ? ಯಾರು ಸಹನ ಮಾಡ್ಕೊಂತಾರ? ಇಂಥ ಸಿದ್ಧಾರೂಢರು ಅವರನ್ನ ಏನು ಮಾತಾಡದೆ, ಅವರಿಗೆ ಶಿಕ್ಷಿಸದೆ, ಅವರಿಗೆ ಬೈಯದೆ, ಅವರಿಗೆ ಬುದ್ಧಿ ಹೇಳದೆ, ತಮ್ಮ ಇರುವಿಕೆಯಿಂದನೇ ಮನ ಪರಿವರ್ತನೆ ಮಾಡ್ತಾನಂದ್ರ ಆ ವ್ಯಕ್ತಿ ಅಂತಿಕ ಅದೆಂತಹ ದಿವ್ಯ ತೇಜಸ್ಸು ಶಕ್ತಿ ಹೇಳಲಿಕ್ಕೆ ನನ್ನ ಬಾಯಿ ಸಣ್ಣದಲ್ರಿ. ಅವ್ರ ಚರಿತ್ರೆ ಹೇಳಕ ನನ್ನ ಬಾಯಿ ಭಾಳ ಸಣ್ಣದು. ಎಂತಹ ಮಹಾಪುರುಷರು ಆಗಿ ಹೋಗ್ಯಾರ್ರಿ ನಮ್ಮ ಭೂಮಿ ಮ್ಯಾಗ. ಅಂಥವರ ಚರಿತ್ರೆಗಳನ್ನ ನಾವು ಕೇಳ್ಕೊಂತ ಇದ್ದೀವು, ಹೇಳ್ಕೊಂತಿದ್ದೀವು ಅಂದ್ರ ಜನ್ಮ ಜನ್ಮಾಂತರದ ಪಾಪಕರ್ಮಗಳೆಲ್ಲ ಒಂದ್ ಸ್ವಲ್ಪ ಆದರೂ ನಮಗ್ ಕಳೆದು ಹೋಗ್ತಾವಲ್ರಿ. ಎಷ್ಟೋ ಮಾಡಿದೀವು ನಾವು ಪಾಪಕರ್ಮಗಳನ್ನ, ಅವೆಲ್ಲ ಸ್ವಲ್ಪ ಕಳೆದು ಹೋಗ್ತಾವಿಲ್ಲ. ಅದಕ್ಕೆ ಇಂಥ ಶರಣರ ಕಥೆಗಳನ್ನ, ಸಂತರ ಕಥೆಗಳನ್ನ, ಅವಧೂತರ ಕಥೆಗಳನ್ನ ನಾನು ಹೇಳ್ತಿರ್ತೀನಿ. ನೀವು ಅದನ್ನ ಶಾಂತ ಚಿತ್ತದಿಂದ ಆಲಿಸ್ರಿ. ಗುರುವಿನ ಸಂಗಡದೊಳಗಿರ್ರಿ. ಗುರುವನ್ನ ಬಿಟ್ಟಾವ ಕೆಟ್ಟಾವ, ಹಿಡ್ದಾವ ಗೆದ್ದಾವ ಅಂತ ಹೇಳ್ತಾ ಗುರು ಚರಿತೆಯನ್ನ ಮುಂದಿನ ಭಾಗದಲ್ಲಿ ಅವರ ಮುಂದಿನ ವಿಷಯವನ್ನ ತಮ್ಮ ಮುಂದೆ ಪ್ರಸ್ತುತಪಡಿಸ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಃ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು. ನಮಸ್ಕಾರ.